Hi friends, ಹೇಗಿದ್ದೀರಾ? ನಾನು ಇವತ್ತು ಸ್ವೀಟ್ ಕಾರ್ನಿಂದ ಸೂಪ್ ಮಾಡೋದು ಯಾವ ರೀತಿ ಅಂತ ನಿಮ್ಗೆ ಹೇಳ್ಕೊಡ್ತೀನಿ. ಸೊ ಇದಕ್ಕೆ ತುಪ್ಪ ಹಾಕಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಆಲ್ರೆಡಿ ತುಪ್ಪ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಸೊ ಇವಾಗ ಫಸ್ಟು ನಾವು ಒಂದು ಆನಿಯನ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಒಂದು ಆನಿಯನ್ ಏನಿದೆಯೋ ಅದನ್ನು ಹಾಕ್ಕೊಳ್ಳೋಣ. ಇದಕ್ಕೆ ನೀವು ವೆಜಿಟೇಬಲ್ ಆ್ಯಡ್ ಕೂಡ ಮಾಡ್ಬೋದು. ಸೊ ವೆಜಿಟೇಬಲ್ ಆ್ಯಡ್ ಮಾಡ್ದಲ್ಲೂ ಕೂಡ ನೀವು ಹಾಗೆ ಮಾಡ್ಬೋದು. ಸೊ ನಾನು ಒಂದು ಆನಿಯನ್ನು, ಒಂದು ಕ್ಯಾರೆಟ್ ತೊಗೊಂಡಿದ್ದೀನಿ, ಒಂದು 3 ಬೀನ್ಸ್ ತೊಗೊಂಡಿದ್ದೀನಿ, ಒಂದು ಚಿಲ್ಲಿ ತೊಗೊಂಡಿದ್ದೀನಿ. ಸೊ ಇದು ತುಪ್ಪ ಹಾಕಿ ಮಾಡೋದ್ರಿಂದ ಟೇಸ್ಟು ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಒಂದು 2 ಸ್ಪೂನ್ ತುಪ್ಪನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಈ ಕಾರ್ನಲ್ಲಿ, ಸ್ವೀಟ್ ಕಾರ್ನಲ್ಲಿ ತುಂಬ ಅದರಲ್ಲಿ ಪೌಷ್ಟಿಕಾಂಶ ಇರೋದ್ರಿಂದ ನಾವು ಹೆಚ್ಚು ಸೇವಿಸೋದು ತುಂಬ ಒಳ್ಳೆಯದು. ಮಕ್ಳಿಗೆಲ್ಲ ಇದನ್ನು ತುಂಬ ವೆರೈಟಿಯಾಗಿ ನಾವು ಮಾಡಿಕೊಟ್ರೆ ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದಿರುತ್ತೆ. ಸೊ ಈ ಕಾರ್ನಿಂದ ನಾವು ತುಂಬ ವೆರೈಟೀಸ್ ಮಾಡ್ಬೋದು. ಇದ್ರನ್ನ ಸೂಪ್ ಮಾಡ್ಬೋದು. ಸೊ ಮತ್ತು ಜಸ್ಟ್ ಬೇಯಿಸ್ಬಿಟ್ಟು ಅದಕ್ಕೆ ನಾವು ಖಾರ ಎಲ್ಲ ಆ್ಯಡ್ ಮಾಡಿ ಸ್ನ್ಯಾಕ್ಸ್ ಥರನೂ ಮಾಡ್ಕೊಂಡು ತಿನ್ಬೋದು. ಮತ್ತು ನಾವೇನಾದರೂ ಫ್ರೈಡ್ ರೈಸ್ ಆ ರೀತಿ ಮಾಡಿದಾಗ ಕರ್ಡ್ ರೈಸ್ಗೆ ಅದಕ್ಕೆಲ್ಲ ಕೂಡ ಯೂಸ್ ಮಾಡ್ಕೊಳ್ಬೋದು. ಸೊ ಈ ಆನಿಯನ್ ಫ್ರೈ ಮಾಡಿದ್ಮೇಲೆ ನಾನಿಲ್ಲಿ ಕ್ಯಾರೆಟು, ಒಂದು ಕ್ಯಾರೆಟ್ ತೊಗೊಂಡಿದ್ದೀನಿ, ಒಂದು ಟೊಮೊಟೊ ಮತ್ತು ಒಂದು ಚಿಲ್ಲಿ, 3 ಬೀನ್ಸ್ ತೊಗೊಂಡಿದ್ದೀನಿ. ಅದಷ್ಟು ಕೂಡ ಆ್ಯಡ್ ಮಾಡಿಬಿಡ್ತಾ ಇದ್ದೀನಿ. ಇದೇ ನಿಮ್ಗೆ ಜಾಸ್ತಿ ಟೈಮ್ ತೊಗೊಳ್ಳಲ್ಲ, ಬೇಗನೆ ಆಗ್ಬಿಡತ್ತೆ. ಸೊ ಇದನ್ನು ನೀಟಾಗಿ ಈ ರೀತಿ ಫ್ರೈ ಮಾಡ್ಕೊಳ್ಬೇಕು. ಇದು ಈವ್ನಿಂಗ್ ನಿಮಗೆ ಟೀ ಕುಡಿಯೋ ಯಾರು ಟೀ ಕಾಫಿ ಅವಾಯ್ಡ್ ಮಾಡಬೇಕು ಅಂತ ಇರ್ತಾರಲ್ವ, ಅವ್ರು at least weekly 1 times 2 times ಈ ರೀತಿ ಸೂಪ್ ಮಾಡಿಕೊಂಡು ಕೂಡ ಕುಡಿಬೋದು, ಚೆನ್ನಾಗಿರುತ್ತೆ. ಸೊ ಸ್ವಲ್ಪ ಇವಾಗ ರುಚಿಗೆ ತಕ್ಕಷ್ಟು ಸಾಲ್ಟ್ನ ಇವಾಗ ಆ್ಯಡ್ ಮಾಡಿಬಿಡ್ತಾ ಇದ್ದೀನಿ ನಾನು. ಸೊ ಇದಾದ ನಂತರ ಇವಾಗ ಕಾರ್ನ್, ನಾನು ಸ್ವೀಟ್ ಕಾರ್ನ್ ಬಂದು 1 ಬೌಲ್ ತೊಗೊಂಡಿದ್ದೀನಿ. ಸೊ ಅದಷ್ಟು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ.
ಸೊ ಎಲ್ಲ ಹಾಕಿದ ನಂತರ ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ಇದಕ್ಕೆ ನೀವು ಬೇಕು ಅಂದರೆ ತರಕಾರಿ, ಇವಾಗ ನಾನು ಬೀನ್ಸು ಕ್ಯಾರೆಟ್ ಆ್ಯಡ್ ಮಾಡ್ಕೊಂಡಿದ್ದೀನಿ. ಬೇಕು ಅಂದರೆ ನೀವು ಕ್ಯಾಪ್ಸಿಕಮ್ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಇಲ್ಲ ವೆಜಿಟೇಬಲ್ ಇದ್ದರೆ ಜಸ್ಟು ವೆಜಿಟೇಬಲ್ ಆ್ಯಡ್ ಮಾಡಿದ್ರೆ ನೀವು ಪ್ಲೈನಾಗೂ ಕೂಡ ಮಾಡ್ಬೋದು. ಬಟ್ ಮಕ್ಕಳೆಲ್ಲ ನಮಗೆ ವೆಜಿಟೇಬಲ್ ತಿನ್ನಲ್ವಲ್ಲ, ಸೊ ಅಟ್ಲೀಸ್ಟ್ ಈ ರೀತಿ ಕಾರ್ನ್ ಇದೆ ಅಂತ ಹೇಳ್ಬಿಟ್ಟು ವೆಜಿಟೇಬಲ್ ಎಲ್ಲ ಹಾಕಿ ಮಾಡಿದ್ರೆ ಅಟ್ಲೀಸ್ಟ್ ಈಸಿಯಾಗಿ ತಿಂತಾರೆ. ಸೊ ಹಾಗಾಗಿ ನಾವು ಸ್ವಲ್ಪ ವೆಜಿಟೇಬಲ್ನ ಆ್ಯಡ್ ಮಾಡ್ಕೊಂಡಿರೋದು. ಸೊ ಈ ರೀತಿ ಮಾಡಿ ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಪೆಪ್ಪರ್ ಪೌಡ್ರನ್ನ ಆ್ಯಡ್ ಮಾಡಿಬಿಡೋಣ. ನಿಮ್ಮ ಖಾರ ಯಾವ ರೀತಿ ಬೇಕೋ ಅದನ್ನು ನೋಡ್ಕೊಂಡು ಆ್ಯಡ್ ಮಾಡಿ. ಸೊ ನಾನು ಸ್ವಲ್ಪ ಪೆಪ್ಪರ್ ಪೌಡ್ರನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಇಷ್ಟೇ, ಇದು ಮುಗೀತು. ಇದು ನೀಟಾಗಿ ಈ ಥರ ಫ್ರೈ ಮಾಡಿ. ಸೊ ಇವಾಗ ಇದಕ್ಕೆ ನಾವು ಸ್ವಲ್ಪ ನೀರು ಆ್ಯಡ್ ಮಾಡಿಬಿಡೋಣ. ಈಗ ಅಟ್ಲೀಸ್ಟ್ ಒಂದು ವಿಷಲ್ ಆದರೂ ನಾವು ಕೂಗಿಸ್ಕೊಳ್ಬೇಕು. ಒಂದು ವಿಷಲ್ ಕೂಗಿಸ್ಕೊಂಡ್ರೆ ಸೊ ಸ್ವಲ್ಪ ಬಾಯ್ಲ್ ಆಗಿರುತ್ತೆ. ತುಂಬ ಜಾಸ್ತಿ ಬೇಯಿಸ್ಲೂಬಾರ್ದು, ತುಂಬ ಇದು ಮಾಡಬಾರ್ದು. ಇದಕ್ಕೆ ಈ ರೀತಿ ಇದು ಮಾಡಿ ಒಂದು ವಿಷಲ್ ಕೂಗಿಸ್ಕೊಂಡು ಸೊ ಫೈನಲಾಗಿ ಯಾವ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ಹಾಯ್ ಫ್ರೆಂಡ್ಸ್, ಫೈನಲಿ ಇವಾಗ ಸ್ವೀಟ್ ಕಾರ್ನ್ ರೆಸಿಪಿ ರೆಡಿಯಾಗಿದೆ. ಸೊ ನೀವು ಕೂಡ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. Thanks for watching.